ಕೋಮುಘರ್ಷಣೆ ನಿಗ್ರಹಕ್ಕೆ ನಿಮಗೆ ಕಠಿಣ ಕ್ರಮ ಕೈಗೊಳ್ಳುವ ಅಧಿಕಾರಿಗಳು ಬೇಕು.
ಹ.
ಅದೇ ಮರಳು, ಬೇರೆ ಈ ಜೂಜಾಟ ಅದಕ್ಕೆಲ್ಲ ಕೈ ಹಾಕಿದರೆ ವರ್ಗಾವಣೆ ಆಗ್ತಾರೆ ಅನ್ನೋದು ಸಾಮಾನ್ಯವಾಗಿ ಸಾರ್ವಜನಿಕರು ಆಡುವ ಮಾತು.
ಅದು ಅದು ನಮ್ಮ ನಮಗೆ ಅದಿಲ್ಲ. ಅದು ಅದು ನಾವು ನೀವು ಪೊಲೀ ಅವರಲ್ಲಿ ಕೇಳಬೇಕು, ನಮ್ಮಲ್ಲಿ ಕೇಳಿದ್ರೆ ಆಗೋದಿಲ್ಲ. ನಾವು ನಮಗೆ ಹೊಯ್ಗೆ ವ್ಯಾಪಾರ ಇಲ್ಲ, ಕಲ್ಲಿನ ವ್ಯಾಪಾರ ಇಲ್ಲ, ಮಣ್ಣಿನ ವ್ಯಾಪಾರ ಇಲ್ಲ. ನಾನು ಯಾವುದೇ ವ್ಯಾಪಾರ ಇಲ್ಲದಂತ ವ್ಯಕ್ತಿ ನಾನು.
ಅಲ್ಲ, ನೀವೆಲ್ಲ ಅಲ್ಲ ಪಕ್ಷದಲ್ಲೆಲ್ಲ.
ನಾನು ಅಲ್ಲ ಹೇಳಿದ್ದಾನೆ, ನನ್ನಲ್ಲಿ ಕೇಳಬೇಕಾದ್ರೆ ನಾನು ಉತ್ತರ ಹೇಳ್ಬೇಕಲ್ಲ. ನಾನು ನನಗೆ ನಾನು ಅಬಕಾರಿ ಮಂತ್ರಿ ಆಗಿದ್ದೆ, ನನಗೊಂದು ವೈನ್ ಸ್ಟೋರ್ ಮಾಡಲಿಲ್ಲ ನಾನು, ಗೊತ್ತಾಯ್ತಲ್ಲ. ನಾನು ಸಾರಿಗೆ ಮಂತ್ರಿ, ಒಂದು ಬಸ್ಸು ಮಾಡಲಿಲ್ಲ ನಾನು. ನಾನು ಯಾವುದೇ ವ್ಯಾಪಾರ ನನಗಿಲ್ಲ. ನನ್ನ ಪ್ರಾಮಾಣಿಕತೆ ಬಗ್ಗೆ ಕೂಡ ಪ್ರಶ್ನೆ ಮಾಡ್ಬೋದು. ನಾವು ಎಲ್ಲ ರೀತಿಯಲ್ಲಿ ನಾವು ಸರಿ ಇದ್ದೇವೆ. ನಮಗೆ ಗಲಾಟೆ ಬೇಡ ಅಂತ ಹೇಳೋದ್ರಲ್ಲಿ ನಾನು ನಾವು ಜಾತ್ಯತೀತ ಸಿದ್ಧಾಂತಕ್ಕೆ ನಾನು ಶಾಶ್ವತವಾಗಿ ಬದ್ಧನಾಗಿದ್ದವನು. ಅದಕ್ಕಾಗಿ ಈ ಜಿಲ್ಲೆಯಲ್ಲಿ ಒಂದು ಶಾಶ್ವತ ಜಾತ್ಯತೀತ ನೆಲೆಗಟ್ಟಿನಲ್ಲಿ ಶಾಂತಿ ಉಳಿಸಬೇಕು ಇಲ್ಲಿ. ಆ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನಗಳು ನಮ್ಮ ರೀತಿಯಲ್ಲಿ ಏನು ಅಂತ ಈ ಪತ್ರಿಕಾಗೋಷ್ಠಿಯನ್ನು ಮಾಡೋದು ಜನರಿಗೆ ಒಂದು ವಿಶ್ವಾಸ ಮೂಡಿಸುವ ದೃಷ್ಟಿಯಲ್ಲಿ.
ಈಗ ನೀವೇ ಹೇಳಿದ್ರಿ ಅಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು ಸ್ವಲ್ಪ.
ಹೌದು, ಬಿಡಬೇಕು ಅಂತ ಹೇಳ್ತೀನಿ ನಾನು, ಖಂಡಿತ ಹೇಳ್ತೀನಿ ನಾನು.
ಇದೇ ಅಧಿಕಾರಿ ಎಂಟು ವರ್ಷ ಏಳು ವರ್ಷದಿಂದ ನಮ್ಮ ಜಿಲ್ಲೆಯಲ್ಲೇ ಇದ್ರು.
ಹ್ಮ್
ಆರೇ ತಿಂಗಳಲ್ಲಿ ಅವ್ರನ್ನ ಎತ್ತಂಗಡಿ ಮಾಡಿಸಿದ್ರು. ನಿಮ್ಮ
ಅವರು ಪ್ರೊಬೇಷನರಾಗಿದ್ರು, ಹೌದು. ಯಾರು ಎತ್ತ ಅಂಗಡಿಯಲ್ಲ ಅವರು ಸ್ವಾಭಾವಿಕವಾಗಿ ವರ್ಗಾವಣೆ ಹಾ ಹಾಗೆ ಇರ್ಬೋದು, ನನಗೆ ಗೊತ್ತಿಲ್ಲ ಅದು.
ಪ್ರೊಬೇಷನರಿ ಇರಲಿಲ್ಲ ಅವ್ರು, ಪ್ರೊಬೇಷನರಿ ಕಂಪ್ಲೀಟ್ ಆಗಿ ತುಂಬಾ ವರ್ಷ ಆಗಿತ್ತು ಅವರು. ನೀವು ನೀವು ಇದ್ರಿ, ನಿಮ್ಮ ಸರ್ಕಾರನೂ ಇತ್ತು, ನೀವು ಮಂತ್ರಿ ಆಗಿದ್ರಿ.
ಹೌದು, ನೀವು ಅದು ನನ್ಗೆ ಗೊತ್ತಿಲ್ಲ. ಅವರು ಸ್ವ ವರ್ಗಾವಣೆ ಆಗೋದು ಒಂದು ಪ್ರಕ್ರಿಯೆ, ಸಹಜ ಪ್ರಕ್ರಿಯೆ. ಇವತ್ತು ಸರ್ ನಮ್ಮ ಸರ್ಕಾರ ನಾವು ಹಾಕಿದ್ದಲ್ಲ, ಬೇರೆ ಸರ್ಕಾರ ಹಾಕಿದ್ದಲ್ಲ, ನಮ್ಮ ಸರ್ಕಾರನ ಹಾಕಿದ್ದು.
ಇಲ್ಲ, ಆರ್ನೂರು.
ಅವರನ್ನು ಇಲ್ಲಿ ಅಧಿಕಾರಿಯಾಗಿ ನಮ್ಮ ಸರ್ಕಾರ ಹಾಕಿದ್ದು. ಒಂದು ಒಳ್ಳೆ ಕೆಲಸ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹಾಕಿದ್ದಾರೆ. ಸಹಜ ಪ್ರತಿ ಪ್ರಕ್ರಿಯೆ ಒಂದು ಲೆಕ್ಕದಲ್ಲಿ ವರ್ಗಾವಣೆ
ವರ್ಗಾವಣೆ. ಈ ಬಾರಿ ಕೂಡ ಆರು ತಿಂಗಳೊಳಗೆ ಆಗ್ತಾರ ಅಂತ.
ಹಾಗೇನಿಲ್ಲ, ನೋಡು ನೋಡ್ತಾ ಇರಿ ಹೇಗೆ ಮಾಡ್ತಾರೆ ಅಂತೇಳಿ.
ಮತ್ತು ಜಿಲ್ಲೆಯಲ್ಲಿ ಅನುಭವಿ ಶಾಸಕರಿರುವಾಗ ಅವರನ್ನು ಸ್ಪೀಕರ್ ಮಾಡಿ ಹೊರ ಜಿಲ್ಲೆಯಿಂದ ಮಂತ್ರಿಗಳನ್ನು ಮಾಡುವುದು ತಪ್ಪು.
ಅದು ನನ್ಗೆ ಗೊತ್ತಿಲ್ಲ, ಅದು ಗೊತ್ತು. ಸ್ಪೀಕರ್ ಅಂತಲೂ ಒಂದು ಹುದ್ದೆ, ದೊಡ್ಡ ಹುದ್ದೆ, ಅದೇನು ಸಣ್ಣ ವಿದ್ಯೆ ಅಲ್ಲ.
ಅಂತಂದ್ರೆ ಪಟ್ಟಿ ಹಾಕಿದಾಗೆ ಅಲ್ವಾ?
ಆ ಹೇಗೆ ಅದು ಹೇಳುದು?
Congress ನಲ್ಲಿ ಒಂದು ಸಮುದಾಯದ ಜನ ತಮಗಾದ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ ಅವರಿಗೆ ಶೋಕಾಸ್ ನೋಟಿಸ್ ಬರ್ತದೆ.
ಅದಕ್ಕೆ ನಾನು ಮಾತಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಹೌದು ಅವರಿಗೆ ಮನಸ್ಸಿಗೆ ನೋವಾದಾಗ ಸ್ವಲ್ಪ ಮಾತಾಡ್ತಾರೆ, ಅದನ್ನು ನಾವು ಸರಿಪಡಿಸ ಮಾಡಿಕೊಂಡು ಹೋಗ್ಬೇಕಾಗಿದೆ. ನಾವು ಪಕ್ಷದ ಬಲವರ್ಧನೆ ದೃಷ್ಟಿ, ಈ ಜಿಲ್ಲೆಯಲ್ಲಿ ಜಾತ್ಯತೀತ ಶಕ್ತಿ ಬಲವರ್ಧನೆ ಆಗ್ಬೇಕು, ಜಾತ್ಯತೀತ ಒಂದು ಸಿದ್ಧಾಂತ ಬಲಗೊಳ್ಬೇಕು. ಜಾತ್ಯತೀತ ಸಿದ್ಧಾಂತ ಬಲಗೊಳ್ಬೇಕಾದ್ರೆ ನಾವು ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ನಮ್ಮ ಪಕ್ಷವನ್ನ ಬಲಿಷ್ಠಗೊಳಿಸಬೇಕಾದ ಕ್ರಮ ಒಂದು ಕೆಲಸದಲ್ಲಿ ನಾವು ಯಾರು ಸ್ವಲ್ಪ ಮಾತಾಡಿದ್ದಾರೆ ಅವರನ್ನು ಸ್ವಲ್ಪ ಕರೆದು ಸರಿಪಡಿಸಿ ನಾವು ಪಕ್ಷವನ್ನ ಇನ್ನು ಬಲವರ್ಧನೆ ಮಾಡ್ತಕ್ಕಂಥದ್ದು ಮಾಡಬೇಕು. ನಾನು ಅದರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದೇನೆ, ನಾನು ಮತ್ತೆ ಅದಕ್ಕೆ ಮಾತಾಡೋದಿಲ್ಲ.
ಸರ್, ಗಡಿಪ ಗಡಿಪಾರು ಆದೇಶದಲ್ಲಿ ಪುತ್ತೂರಿನ Congress ಕಾರ್ಯಕರ್ತರ ಒಂದು ಹೆಸರಿದೆ.
ಹಾ,
ಅವರು ಪುತ್ತೂರು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ನನಗೆ ಗೊತ್ತಿಲ್ಲ. ನಾನು ಅಧಿಕೃತವಾಗಿ ಅದು ಹೇಳಲಿಕ್ಕೆ ನಾನು ಪೊಲೀಸ್ ಅಧಿಕಾರಿ ಅಲ್ಲ.